ಹೆಂಗೋ ಶಿರ್ಸಪ್ಪ ಹಿಂಗಾದ್ರ?
ಏ ನಿಮ್ ಮಳೆ ಅದು ಕಿರಿಕಿರಿ ಬಾಳ ಆಯ್ತಪ್ಪ ಈಗ.
ಏ ಹೆಂಡತಿಗೆ ಹೊಡಿದು ಬಡಿದು ಬಾಳ್ ನಡ್ಸ್ಯಾನಂತವ.
ಹ್ಮ್ ಹ್ಯಾಂಗಪ್ಪ ಅವನು ಬಂಗಾರ ಅಂತ ಮಗಳನ್ ಕೊಟ್ಟಿ ಹಂಗ್ಯಾಕ್ ಮಾಡ್ಲತ್ತಾನವ?
ಆ ನನಗ ತಿಳಿವಲ್ದು.
ಹ್ಮ್
ಮಗ ಮದುವೆ ಆಗೋಕ್ಕಿಂತ ಮುಂಚೆ ಏ ನಿಮ್ ಮಗಳು ನನಗೆ ಇಡಿಸ್ಯಾಳ್ರಿ, ನಾ ಮದುವೆ ಆಗ್ತೇನ್ರಿ, ಹ್ಮ್ ಎಂತ ಚಂದ ಕನಿಕರದಿಂದ ಬಂದು ಬೇಡ್ಕೊಂಡ, ನಾನು ಇರ್ಲಿ ಬಾಪ ಅಂತ ಹೇಳಿ ಮದ್ವೆ ಮಾಡಿ ಕೊಟ್ರ ನನ್ನ ಮಗಳಿಗೆ ಬಾಳ ಹಿಂಸೆ ಮಾಡಕತ್ತೇನಂತ.
ಹ್ಮ್ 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 ಏ ಹೋಗಿ ಒಂದ್ ಚೌಕಾಶಿ ಮಾಡಿ ನೋಡು ನೋಡತ್ತ.
ಇದಕ್ಕೆ ಹೆಂಗ ಸಮಸ್ಯೆ?
ಮೊನ್ನೆ ನಿನಗ್ ಹೇಳಿದ್ದೇನ, ನಾನ್ ಕರ್ಕೊಂಡ್ ನಡಿ, ಅವ್ನ್ ಹೆಡಕ್ ನಾನ್ ಎಲ್ಲೂ ಮುರಿಯಂಗ್ ಹೊಡಿತೀನಿ ಅಂತ ಹೇಳಿದ್ದೆ. ಅದಕ್ ನೀ ಕರ್ಕೊಂಡ್ ಹೋಗ್ಲಿಲ್ಲ, ಅವ್ನ್ ನಿನ್ಗ ಅಂಜಲ್ ಆಗ್ಯಾನ.
ಒಟ್ಟ ನೋಡಪ್ಪ, ನಿನಗ ಬಿಟ್ಟಿದ್ದು.
ಹ್ಮ್
ಈ ಸಲ ಹೋಗುನು, ಅವನು ಒಂದು ದಾರಿಗೆ ತಂದು ನಿಂದಿರ್ಸುನು, ಇಲ್ಲಾಂದ್ರ ಬಾಳ ಹೈರಾಣ ಮಾಡಕತ್ತೇನವ.
ಹ್ಮ್ ಏ ಆಯ್ತ್ ಹೋಗು ನಡಿ, ಇವತ್ ಹೋಗಿ ಒಂದ್ ಏನಾರ ಫೈಸ್ಲಾ ಮಾಡ್ಕೊಂಡೆ.
ಒಂದು ದಿನ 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 ಅತಿ ಆಯ್ತು. ಎಟ್ರೆ ತಡ್ಕೋತೈತ್ ಜೀವ. ಇವ ಏನೋ ತಿಳ್ದಾನ. ನಮ್ಮ ಅಪ್ಪಗೆ ಫೋನ್ ಹಚ್ತೀನಿ.
ಏನ್ ಮಾಡ್ತಿ?
ಹ್ಮ್
ಇದು ಮಾತಾಡಿದ್ರಾಗ ಫೋನ್ ಒಂದ್ ಬಂತ್ ನೋಡು. ನೋಡು ನೋಡು, ನನ್ನ ಮಗಳ ಮಾಡ್ಯಾಳ ನೋಡಿ, ಹೆಂಗ ಅಳ್ಕೊಂತ ಮಾಡ್ಯಾಳ ನೋಡಕ್ಕಿ.
ಏ ಅಳ್ಕೋತ ಅದ್ರ ಏನ್ ಕಾಡ್ತದ, ಫೋನ್ ರಿಸೀವ್ ಮಾಡಿ ಮಾತಾಡು.
ಹೌದಲ್ಲ?
ಹಾ ಏನಂತ ಕೇಳು.
ಹಲೋ,
ಹಲೋ ಅಪ್ಪ,
ಹೇಳ ಮಗಳ.
ಎಲ್ಲಿದೀನಿ? ಇವಂದು ಕಿರಿಕಿರಿ ಬಾಳ ಆಗೈತಿ, ಬರೇ ಹೊಡಿದು ಬಡಿದು ಮಾಡಾತನ. ಮನಿ ಬಿಟ್ಟು ಹೊರಗ್ ಹಾಕ್ಯಾನ ನನಗ. ಹೊರಗೆ ನಿಂತ್ ಮಾತಾಡತ್ತೀನಿ, ನೀ ಜಲ್ದಿ ಬಾ.
ಬಡಿದು ಬಡಿದು ಮಾಡ್ತಾನ ಅವನವನ ಆ ಕಿಸ್ಮಂಗ್ರಿ ನನ್ನ ಮಗನ ಏನಾರ ಮಾಡ್ಲಿ ಅನ್ನಂಗಾಗ್ಯದ ನನಗ. ನೀ ಬಾಳ ಅಳ್ಬೇಡ ಅವ್ವ, ಹ್ಞೂ ಬರ್ತೀವಿ. ಏನಾರ ಅಂತಾನ ಆ ಮಂಗ್ಯನ ಮಗ. ಆ ಮನಿ ಬಿಟ್ಟು ಹೊರಗ್ ಹಾಕ್ತೀನಿ ಅಂತಾನ. ಅವನವನು ಸಣ್ಣಾಗಿ ಕಡಿತದ ಏನ ಆ ಮಗಂದು. ತಡಿ ತಡಿ, ಇದಕ್ಕೊಂದು ವ್ಯವಸ್ಥೆ ಮಾಡ್ಬೇಕಳ. ನೋಡು ನೋಡ್ರಿ, ನನ್ನ ಮಗಳು ಹೊರಗೆ ಹಾಕು ತನಕನು ಸರ್ತಿ ಅಂತಾನ ಆ ಮಗ. ಹಿಂಗಾದಾಗ ಹೆಂಗ್ ಹೇಳ್ರಿ?
ನಡಿ, ಅವನ್ ತಿಂಡಿನೇ ಬಾಳ ಆಗ್ಯದ, ಹೋಗು ನಡಿ, ಹೋಗಿ ಮುಗಿಸ್ಕೊಂಡೆ ಬರ್ನು.
ಬಿಡುದ್ ಬೇಡ. ನಡಿ ನಡಿ. ಅವನವನು
ಏ ಇಲ್ಲಿ ನಿಂತ ಏನ್ ಮಾತಾಡ್ಲತ್ತೀನಿ? ನೀನ್ ಹೋಗತ್ ಹೇಳಿ ನೀನ್ ಮನಿ ಬಿಟ್ಟ ನಿಂದ್ರಬೇಡ ಇಲ್ಲಿ. ನನ್ನ ಕಣ್ಣಿಗೆ ಬಿದ್ದಿ ಬಗ್ಗಿಸಿ ಬೆನ್ನಾಗೆ ಗುಮ್ತಿನ ಮತ್ತ.
ಯಾಕ ಬಗ್ಗಸಕ್ ಗುಮ್ತಿ? ನಿಂದ್ರಿಸ್ ಗುಮ್ಮಕ್ ನಿಗುದಿಲ್ಲ ನಿಂಗ?
ಹಂಗ ಆಗುದಿಲ್ಲ ನನಗ. ಕೈಯಾಗ ತುರ್ಬ ಹಿಡಿದು ಬಗ್ಗಿಸಿ ಗುಮ್ಮದ್ನಿ ಅಂದ್ರ ಅವಾಗ ನೀ ಮನಿ ಬಿಟ್ಟು ಹೋಗಂಗ್ ಕಾಣ್ತಿ.
ಹ್ಮ್ ನೋಡ್ತೀನಿ ಹೇಳ, ನೀ ಎಟ್ ಗುಮ್ತಿ.
ನಡಿ ಇಲ್ಲಿ ಹೇಳಿದ್ ನಡಿ ಆ ಕಡೆ.
ನಮ್ಮಪ್ಪಗ ಹೇಳಿನಿ, ನಮ್ಮಪ್ಪ ಬರಾತನ.
ಹಾ ಹಾ
ನೀ ಗುಮ್ತೆ ಏನ್ ಅವ ನಿನಗ್ ಗುಮ್ತಾನ ನೋಡುನ.
ಏ ಹೋಗ ಹೋಗು, ಕರ್ಸ್ ಕರ್ಸ. ಈಗ ಅದು ಹೊರಗ್ ಬಂದ ಅದಕ್ಕೆ ಫೋನ್ ಹಚ್ಕೋತ ನಿಂತಿದ್ದೇನು. ಅವನಿಗೆ ಅವ ಗುಮ್ಮತಿದಪ್ಪ ಅಂದ್ರ ನಮ್ಮ ಮತ್ತೆ ಯಾಕೆ ಮನಿ ಬಿಟ್ಟು ಹೋಗ್ಕೇಳ. ಅವ ಗುಮ್ಮದಾಗ್ಲಾರ್ದಕ್ಕೆ ಹೊರಗ್ ಹಾಕ್ಯಾನ ನೋಡಕಿನ. ಆಕಿನ ಹೊರಗ್ ಹಾಕ್ಯಾನತ್ತೆ ನಿನಗ ನಾ ಇಟ್ಕೊಳ್ಳಲಾಗಿ ನೀನು ನಡಿ ಈ ಕಡೆ ಹೊರಗ್ ನಡಿ, ನಿಂದ್ರಬೇಡ ಇಲ್ಲಿ.
ನಾ ಯಾಕ್ ಹಂಗೆ ಹೋಗ್ಲಿ? ಹಂಗೆ ಹೋಗಾಕ್ ನಾನು ಓಡ್ ಬಂದಿನ ನೋಡಿಲ್ಲಿ ತಾಳಿ.
ಮದುವೆ ಆಗಿದ್ದೇನ ನನಗ ಸಾಕೀಗ. ಮೂರ್ ವರ್ಷ ಆಯ್ತು ನೀನ್ ಕೂಡ ಗುದ್ದಾಡ್ಲತ್ ನಾ. ಈಗ ನನಗ ಬ್ಯಾಸರ ಆಗ್ಯದ. ನೀ ಇಲ್ಲಿಂದ ಮೊದಲು ಜಾಗ ಖಾಲಿ ಮಾಡ. ನಾ ನಿನ್ನ ಮನ್ಯಾಗ ಒಂದು ತಾಸುನು ಇಟ್ಕೊಳಂಗಿಲ್ಲ ಈಗ.
ಏನ ಬ್ಯಾಸ್ರ ಆಗ್ಯದ ಚಂದ್ರಮ್ಮ ನಿನಗ ಬ್ಯಾಸ್ರದವ ಮೂರ್ ವರ್ಷ ನನ್ನ ಬಗ್ಗಿಸಾಕ್ ಗುಮ್ದಿನಿ, ಅವಾಗೆ ಹೋಗಿದ್ನ ಹೇಳ್ಬೇಕಿಲ್ಲ.
ಏ ಈಗ ಏನಾಗೈತೆ, ಈಗನು ಬಗ್ಸೆ ಗುಮ್ಮಿನಿ ನಿನಗ ನಡೀಲಿ, ಇದು ಜಾಗ ಖಾಲಿ ಮಾಡಿ ಮೊದಲ. ಹಠ ಚೆನ್ನ ನನಗ ಸಿಟ್ಟು ಬತ್ತಂದ್ರ ಹಂಗೆ ನೋಡು, ನನಗ ಒಟ್ಟು ನಿನ್ನ ಕೂಡ ಇರ್ಲಾರ್ದಂಗ ಆಗೈತಿ, ನಾ ಇರಂಗಿಲ್ಲ. ಹೋಗು, ನಿನ್ ದಾರಿ ನೀನ್ ನೋಡ್ಕೊ, ನನ್ ದಾರಿ ನಾ ನೋಡ್ಕೋತೇನೆ.
ನಮ್ಮ ಅಪ್ಪ ಬರ್ಲಿ, ನ್ಯಾಯ ಮಾಡ್ಲಿ, ಅವ ಹೇಳ್ದಂಗ್ ಕೇಳ ಕೇಳ್ತೀನ.
ಭಾರಿ ದೊಡ್ಡ ನ್ಯಾಯವಂತವ, ನ್ಯಾಯ ಮಾಡ್ಲಕ್ ಬರತ್ತಾನ ಇಲ್ಲಿ.
ನೀ ನನ್ನ ಬಗ್ಗೆ ಮಾತಾಡ, ನಮ್ಮ ಅಪ್ಪನ ಬಗ್ಗೆ ಮಾತಾಡ್ದಿ ಮತ್ ನೋಡು. ಮತ್ತ
ಅಲ್ಲ ಬರ್ಲ ಬರ್ಲಿ, ಇಲ್ಲಿ ಕಾಲರ ಇಡ್ಲವ, ಅವನಿಗೂ ಒಮ್ಮೆ ಬಗ್ಗಿಸಿ ಗುಮ್ಮದ್ನಿ, ಅವಾಗ ಗೊತ್ತಾಕತ್ ನಾ ಹೆಂಗದಿ ನೋಡೋದು. ಕರಸ್ ಬರ್ಲಿ.
ನೋಡೋಣ ಯಾರಿಗ್ ಯಾರ್ ಗುಮ್ತಾರತ್.
ಬೆಟ್ನಂದ್ರ ಮಗಳ ನಿಮ್ಮ ಅಪ್ಪ ಬರೋದ್ರಾಗೆ ವಪ್ಪಾರಿ ಕೂತಿ ಒಳಗ್ ಬಂದ್ಗಿದ್ದಿ ನೋಡಿ, ಹೇಳ್ತಾನ ಈಗ.
ಹ್ಮ್ ಹೋಗ ಹೋಗ.
ಬಿಡುದು ಬ್ಯಾಡ, ಎರಡ್ರಾಗ ಒಂದ್ ಆಗಬೇಕು.
ಹ್ಮ್ ಏ ಆಗ್ಬೇಕ ಆಗ್ಬೇಕು,
ಏ ಸಮಸ್ಯೆ ಬಗೆ ಹರಿಯಬೇಕಿದು.
ಹರ್ಸುನು ಹರ್ಸುನು.
ಬಿಡು ನೋಡ ನೋಡಲ್ಲಿ ಹೊರ ಕುಂತಾಳ.
ಹೊರಗೇನ ಇವತ್ತೇ ಕೂತಾಳ, ನೀ ಎಷ್ಟ್ ದಿನ ಆಯ್ತು ಕೂತು?
ಏ ಏನ್ ಮಾತಾಡ್ತೀಯ ನೀನು?
ಹಾ ಮತ್ತ
ಏಸಿನ ಅಂತ ಏ ಅಪ್ಪನ ಬಾ ಸುಮ್ಮನೆ ಕೇಳೋನು.
ನಡಿ ನಡಿ.
ಯಾಕವ ಎಲ್ಲದನವ ಹೊರಗೆ ಯಾಕೆ ಕುಂತಿದಿ?
ಹೊರಗೆ ಕೂತಿದೆ, ಅವನಿಗೇನೋ ಸಾಕಾಗ್ಯದತ್ತ ನನ್ ಸಂಬಂಧ.
ಹಾ
ಏ ಗಂಡ್ಸ ಬಾ, ಅದೇನೋ ಗುಮ್ತಿನ ಅಂತೀರ, ಗುಂಬ.
ಈಗ ಅದನ್ನು ಶುರು ಮಾಡ್ಯಾನ ಗುಮ್ಮುದು.
ಇಲ್ಲಪ್ಪ, ನಾ ಹೊಸ್ದಾಗ ಬಂದಾಗ ಹಂಗ ಒಟ್ಟ ಮಾಡಿಲ್ಲವ. ಇತ್ತಿತ್ಲಾಗ ದುರ್ಬಾ ಹಿಡಿದು ಬಗ್ಗಿಸ್ ಗುಮ್ಮಾತಾನ.
ಏ ಹೌದ್ರಿ, ತುರುಬ್ ಸಣ್ಣ ಆಗ್ಯದ ನೋಡ್ರಿ, ಇಷ್ಟೇ ಗುಮ್ಮೆ ನಾವು.
ಹಾ ಆ ಮಗನ ಹೋದ್ರು ನನಗೆ ಎದುರಿ ಡೊಕೊಂಡ್ ಕುಂತಾನ. ಏನವ ಬಾರ್ ಒಲೆ ಹೊರಗ್ ಬಾ.
ಹಾ ಬೇಷ ಹುರುಪಲೇನೆ ಬಂದಂಗ ಕಾಣ್ತಾರು.
ನಿಂದೇನ ಕಡಿಮೆ ಐತೇನ ಹುರುಪ?
ಹಾ ಅಂದಲೇ ಈ ನಮೂನಿ ಬಂದಾರ. ಬಂದವ್ರಿಗೆ ಅಂದ್ರ ಕುಂಡ್ಸೋದ್ ಕಲಿ, ಹೊರಗ್ ನಿಂತ ಯಾಕೆ ಮಾತಾಡ್ಸಲತ್ತಿ?
ಅಯ್ಯ, ಮಾಡ್ಕೊಂಡಕ್ಕಿಗೆ ತಂದು ಹೊರ ನಿಲ್ಸಿದಿ, ಅವ್ರನ್ನೇನ್ ಕುಂಡಿಸ್ ಮಾತಾಡ್ತಿ? ನಿಂದೇನದಲ್ಲ ತಿಂಡಿ ಇವತ್ತು ತೀರ್ಸ್ಕೊಂಡ ಬಿಡು ನೀ.
ಏ ನನ್ನ ಕೂಡ ಎದ್ರ ತಿಂಡಿ ಅವ್ರದು, ನಿಂದು ನಂದು ಅಟ್ಟೆ ಅದ.
ಹಾ
ಸರಳ ಈಗ ಹೆಂಗಾರು ಬಂದಿ ಕರ್ಕೊಂಡ್ ಹೋಗ್ಬಿಡು ಇಲ್ಲಿ.
ಸರಿ ಒಲೆ, ಏನ್ ತಿಂಡಿ ಕೇಳ್ತಿ? ಸರಿ ತಂಗಿ. ಯಾಕೋಲೆ ಏನ್ ನನ್ನ ಮಗಳಿಗೆ ತಿಂಡಿ ಕೇಳ್ತಿದಿ? ಅದು ಅಲ್ಲ ತುರ್ಬ ಹಿಡಿದು ಬಗ್ಗಿಸಿ ಗುದ್ದಾಕ್ ಶುರು ಮಾಡಿಯಾ? ಇಡ್ಲೇನೊಂದು ಬಕ್ಕ ನಂಗೆ.
ಇನ್ನ ಅಕ್ಕಿನ ಬಿಡ್ರಿ, ನಿಮ್ ನಿಮಗ್ ಚಾಲು ಮಾಡ್ಬೇಕಾಗ್ತೈತ್ ನೋಡಿನ.
ಏ ನೀನು ಹಿಡಿದವಳ
ಓ ಹಿರಿಯರ ಕರ್ಕೊಂಡೋರಿ, ಬಂದಿರಿ ಇಲ್ಲಿ ನ್ಯಾಯ ಮಾಡಕ, ಕರ್ಕೊಂಡ್ ಹೋಗ್ಬಿಡ್ರಿ.
ಹಾ
ನನಗಂತೂ ಸಾಕಾಗ್ಯದ, ಆಕಿನ ಕೂಡ ಸಂಸಾರನ ಮಾಡಂಗಿಲ್ಲ. ಈಸ್ ದಿನ ಏನ್ ಆಗೇತಿ ಆಗೇತಿ, ಆಕಿನ ಕರ್ಕೊಂಡ್ ಹೋದ್ ಬಳಕ ಗುಮ್ಮದು ಕಮ್ಮಿನೇ ಆಕದ್ಲ.
ಹಾ ಸಂಸಾರ ಮಾಡಂಗಿಲ್ಲ ನಾವ. ಮೂರು ವರ್ಷಗಟ್ಲೆ ಯಾಕೆ ಸುಮ್ಮಿದ್ಯಪ್ಪ?
ಏ ತಮ್ಮ, ಎಂತ ಚಂದ ಹುಡುಗಿ ಅದ, ಸಂಸಾರ ಮಾಡ್ಕೊಂಡ್ ತಿನ್ಲಾಕ ಏನಾಗ್ಯದ ನಿನಗ? ಮನ್ಯಾಗ ಹೆಣ್ಮಕ್ಳಿದ್ರೆ ಸಂಸಾರ.
ಹಾ ಇದನ್ನು ತಿಳಿಸಿ ಹೇಳ್ರಿ ಮಗ್ಗ. ಆಕೆನ ಹೊರಗೆ ಹಾಕಿ ಒಬ್ಬವನ ಏನ್ ಬೀಳ್ಬೇಕಂದ್ಯಾನ? ಪಲ್ಲಂಗದ ಮ್ಯಾಗ ಡಬ್ಬ ಹುಚ್ಚನಲ್ಲ ಮಗನ. ಕಮ್ಮನ ಹುಡುಗ ಐತಿ, ಚಂದಾಗಿ ಮಾಡ್ಕೊಂಡು ತಿನ್ನು.
ನೀವು ಬಾಳ ಹರ್ಯಾಡ್ಲಕ್ ಹೋಗ್ಬೇಡ್ರಿ. ತಡಿ, ಈ ಹಿಂಗಾದ್ರ ಬಗ್ಗೆ ಹರಿಯೋದು.
ಏನು
ತಡಿ ತಡಿ,
ಇರ್ಲಿ ಇರ್ಲಿ, ನಾಕ್ ನಾಕ್ ಮಂದಿ ಹೇಳುದ್ರಾಗ ಇರಂಗ ಸಂಸಾರ ಇಲ್ಲೇ ಸಜ್ಜ ಮಾಡೋಣಂತ ಅದ್ ಬಿಡು ಎಲ್ಲ.
ಏ ಇಲ್ಲ ಇಲ್ರಿ, ಇವ್ರದ್ದು ಬಾಳಾಗೆ ತಡ್ರಿ.
ಹಲೋ, ಏ ಎಲ್ಲಿದ್ಯೋ?
ಯಾಕೋ ಏನಾಯ್ತು?
ಜಲ್ದಿ ಬಾನಿ. ಅವ್ರ ಏನ್ ಅಗದಿ ತಯಾರನಾಗ ಬಂದಾರ ಬಾ, ಏನ್ ಹೊಡೆಯವ್ರಗತ್ಲೆ ನನಗ.
ಬಂದಾರ? ಬಂತು. ಏನ್ ಅವ್ರ ಅಪ್ಪ ಏನ್ ದೊಡ್ಡ ಇದಾಗೇನ? ಏನ ಅದೇನ್ ತೋರು, ಯಾಕೆ ಟೆನ್ಷನ್ ಮಾಡ್ಕೋತಿ?
ಬಾನಿ. ಅವಳ ಆಕಿನ್ ನಾ ಗುಮ್ತೀನಿ, ಅವ್ರ ಅಪ್ಪನ್ ನೀ ಗುಮ್ಮಕತಿ ಬಾ ಇಲ್ಲಿ.
ಅಯ್ಯ ಅಯ್ಯ ಕರಸಲೆ ಯಾವ ಏನ್ ಮಾಡ್ತಾನ
ಹಾ ಬರ್ತಾನ ಬರ್ತಾನ, ಏ ಜಲ್ದಿ ಬಾರೋ.
ಬನ್ನಿ ಬನ್ನಿ, ಆಯ್ತು ಸೀದಾ ಅಲ್ಲಿಗೆ ಬರ್ತೀನಿ ನೋಡಿ. ಇಡ್ಲೆ?
ಕರಸ.
ಹಾ ಬರ್ತಾನ ಬರ್ತಾನ ತಡ ತಡಿ.
ಅವ ಏನ್ ಭಾರಿ ಅನವ
ಹಾ
ಯಾವ ನಮ್ಮ ಅಪ್ಪ ಗುಮ್ಮವ ಕರಸ
ಕಿಸ್ಮಂಗ್ರ ನಾನು.
ಹಾ ಬರ್ತಾನ ಬರ್ತಾನ. ಈಗ ಹೆಂಗ್ ನಿಮ್ಮ ನಿಮ್ಮ ಅಪ್ಪ ಹೆಂಗ್ ಕರ್ಕೊಂಡ್ ಬಂದ ನೋಡ, ಹಂಗ ನನ್ನ ತರ್ಪಿಲಿನೂ ಮಂದಿ ಅದಾರೆ.
ಸುಮ್ನೆ ಆಪ್ಷನ್
ಏನ
ತಮ್ಮ, ನಾವ್ ಜಗಳಕ್ ಬಂದಿಲ್ಲ ತಮ್ಮ, ಬಗೆ ಹರಿಸ್ಲಾಕ್ ಬಂದೀವಿ, ಜಗಳ ಮಾಡ್ಲಾಕ್ ಬಂದಿಲ್ಲ ನಾವ್ ಇಲ್ಲಿ.
ಏ ಇಲ್ರಿ, ಅವ ಬರುತನ ಯಾವ್ದು ಬಗೆಹರಿಯಂಗಿಲ್ಲ ನೋಡ್ರಿ. ಅವ ಬರ್ಲಿ, ಅಡತನ ಕುಂದ್ರಿ ನೀವ್ ಇಲ್ಲೇ.
ಆ ಬರ್ಲೆ.
ಒಳಗ್ ಕರ್ಕೊಂಡ್ ಬಂದಿದ್ದೀವಿ ಇವ್ರನ್ನ ಒಳಗ.
ಅಯ್ಯ ನೀ ಬಾ ಅಂದ್ರು ಬರಂಗಿಲ್ಲ, ಹೋಗೋ ಚಂದ್ರಾಮ. ಕೊಡು
ನೋಡಪ್ಪ ಹೆಂಗ್ ಮಾಡ್ತಾನ.
ಸುಮ್ಮಿರು ನೀ,
ಏನ್ ಸಂಸಾರ ಜಗಳಪ್ಪ, ಇದ್ದುದ್ರ ಮುಗಿಸೋದು ಬಿಟ್ಟು.
ಸುಮ್ ಕುಂದ್ರ ನೀ, ನಿನಗ್ ತಿಳಿ ಮಾತಲ್ಲ.
ಹ್ಮ್
ಅವನವನು ಬಾಳೆ ಮಾಡ್ದಕ್ಕೆ ನಾನು ಹೇಳ್ತಿ ಅದಾಳ ಇಲ್ಲ ಎಂತ ಕೇಕಿ ದೇವತಿ ದೇವತಿ ಇದ್ದಂಗಿದ್ಲು. ಒಂದ ಸಲ ತುರ್ಬ ಹಿಡಿದು ಬಗ್ಗಿಸಿ ಗುಮ್ಮಿನಿ, ವಾದಕ್ಕೆ ಇನ್ನೂವರೆಗೂ ಬಂದಿಲ್ಲ. ಅಂತದು ನನ್ನ ಮಗಳು ಮೂರು ವರ್ಷ ಮೂರು ವರ್ಷ ಗುಮ್ಯಾನ ಆ ಮಗ. ಒಂದಿನಾರ ಕೈ ಕಂದಾಳ ಮಾಡ್ಕೊಂಡು ತಿನ್ನಕತ್ತಾಳ ಇಲ್ಲಿ ನನ್ನ ಮಗಳು.
ಏ ಹೌದ್, ಮೋತಿ ನೋಡಿದ್ರೆ ಗೊತ್ತಾತು.
ಹಾ ಮತ್ತೆ
ಪಾಪ ಸ್ವರ್ಗ್ಯದ್ ನೋಡಿ ಹೆಣ್ಮಗಳು. ಇರ್ಲಿ, ಏನ್ ಮಾಡಿ ಬಗೆ ಹರ್ಸುಂತೋ.
ಯಾಕ್ರಿ ಬಾಯಸ ತಳನ್ ಮ್ಯಾಗ ಭಾಳ ಜಿಗಿದಾಡತ್ತಿರ್ತಾರ.
ಯಾಕ ಏನ್ ಅವನ್ ತರ್ಪತಿ ಮಾತಾಡಕ್ ಬಂದಿ ಏನ?
ಏನ್ ಯಾಕೋ
ಯಾಕ ಹೆಂಗ್ ಕಾಣುತ್ತೆ ಜೀವ?
ಏನ್ ಕಾಣ್ತದಿಲ್ಲ ಬಿಡ್ತದಿಲ್ಲ. ಏ ಬಾರ ಹೊರಗೆ ಬಾ,
ಕರಿ
ಬಾಳ ದೃಶ್ಯ ಮಾತಾಡತ್ತನ.
ಕರಿ ಹೆದರ್ತೀವಿ ಏನ?
ನ್ಯಾಯ ಮಾಡ್ಲಕ್ ಬಂದಾರ, ನ್ಯಾಯ ಮಾಡ್ಲಕ್. ಮೊದಲ್ ಚಂದಾಗಿರೋದ್ ಕರಿ.
ಇಲ್ಲ
ಏ ಬಾ ಬಾ ಈ ಕಡೆ ಬಾ, ನೀ ಮ್ಯಾಗ ಬಾ, ಇಲ್ಲಿ ಮ್ಯಾಗ ಬಾ ನೀ ಈ ಕಡೆ.
ಹ್ಮ್ ಕರ್ಕೊಂಡ್ ಹೋಗು, ಮ್ಯಾಗಲ್ಲ ಒಳಗ ಒಯ್ದು ಕುಂಡ್ರಿಸ.
ಏ ಕುಂಡ್ರಸ್ತೀನ, ನನಗ್ ಬೇಕಾದವ್ರು.
ನಾಚಿಕ್ ಬರೋದಿಲ್ಲ, ಹೆಣ್ ಕೊಟ್ ಮಾವ ಹಿಂಗ್ ಹೊರಗ್ ನಿಂದ್ರಿಸಿ ಒಳಗ್ ಹೋಗ್ ಕುಂಡ್ರತಿ.
ನಿನಗ ನಾಚಿಕೆ ಬರ್ಬೇಕು. ಬಾಗಲ್ನಾಗ ನಿಂತ ಯಾಕೆ ರಂಬಟ್ ಮಾಡಿರ್ತಿ? ಒಳಗ್ ಕರ್ಕೊಂಡ್ ಬರ್ಬೇಕು. ಒಳಗ್ ಕರ್ಕೊಂಡ್ ಬಾ ಅಂದ್ರೆ ನಾಯಿಕಿ ಬಗ್ಗುಸ್ ಕುಮ್ಮ್ಯಾನ ತಿಳ್ಕೊತ ನಿಂತಾಳಿ.
ನನ್ನ ಮಗಳ ಬಾಳ್ವೆ ಸುರುಳಿ ತಾಗೋ ತನಕ ವಸ್ಟ್ಲಿ ಒಳಗ ಕಾಲಿಡಂಗಿಲ್ಲ.
ಏ ಇಲ್ಲಿ ನ್ಯಾಯ ಮಾಡ್ಲಕ್ ಬಂದಿ, ಒಳಗ್ ಹೋಗೇನ್ ಶೇಂಗಾ ಇರ್ತೇನೆ.
ಹ ಹೌದಾ ಅಂದೆ ಅನ್ನ?
ಏ ಅದೇನ ಇವ್ ಸುಮ್ಮನೆ ಒಣ ಮಾತು ಬೇಡ ದೋಸ್ತ. ಈಗ ಹೆಂಗಾರು ಬಂದಾರ ಇವ್ರ, ಮಗಳನ್ನ ಕರ್ಕೊಂಡು ಹೋಗೋದು ಅಟ್ಟ ಕೆಲಸ ನಿಮ್ದು.
ಹಾ
ನಾ ನಿಮ್ ಮಗಳು ಕೂಡ ಬಾಳೆ ಮಾಡಾವಲ್ಲ, ನನಗ್ ಸಾಕಾಗೈತಿ. ಈಗ ಬಂದಿ ಸರಳ ಕರ್ಕೊಂಡ್ ಹೋಗ.
ಹಾ
ಇನ್ ಹತ್ತು ನಿಮಿಷ ನಿತ್ರಿ ಆಕಿನ ತುರುಬೇಡಬೇಕಾಗ್ತದ, ನಿನ್ನ ಚಂಡ್ ಹಿಡಿದು ತೆಳಗ ಬಗ್ಗಿಸ್ಬೇಕಾಗ್ತದ. ಹಾ ಏ ಅಲ್ಯಾಕ ಒಲೆ ನೀ ಈ ಕಡೆ ಬಾ.
ನೀ ಇಲ್ಲಿ ಗುಮ್ಮು, ನಾ ಅಲ್ಲಿ ಗುಮ್ಮತೀನಿ. ಅದೇ ಅಲ್ಲೇ ಗುಮ್ಮತೀನ.
ಹಾ
ಇವ ಏನ್ ನಮ್ಮನ್ನೇನು ಕಟ್ಕೊಂಡಾನ ಇಟ್ಕೊಂಡಾನ?
ಅಲ್ಲ, ದಿನ ಬಂದ್ ಹತ್ತತ್ ಹೇಳ್ತಾರ ಹುಡುಗ ನನಗ, ಹಿಂಗ ಮಾಡ್ತಾನ ಹಂಗ ಮಾಡ್ತಾನ.
ಹ್ಮ್,
ನೀ ಯಾಕೆ ಫೋನ್ ಹಚ್ತೇವ ಅವನಿಗೆ?
ಯಾರಿಗೆ?
ನಮ್ಮ ನಮ್ಮ ಹುಡುಗ
ಅವನಿಗೆ ಫೋನ ಕೊಟ್ಟಿಲ್ಲ ಅವು.
ಏ
ಏ ಆಕೆ ಇವ್ರೇ ಹಚ್ಚಲು, ಈಕೆ ಹಚ್ಚತ್ ಹೇಳ್ತಾಳ. ಈಗೇನ್ ಬೇಡಪ್ಪ, ಸುಮ್ಮನೆ ಒಣ ಹೊಸರು ಬೇಡ, ಕರ್ಕೊಂಡ್ ಹೋಗಿ ಈಗ.
ಏ ತಮ್ಮ, ಯಾಕೆ ಹೊಲತ್ತಿ ಹುಡುಗಿಗೆ ನೀ? ಏನ ನಿಮ್ಮ ಒಳ ತಿಂಡಿ ಏನಿದ್ದು ಹೇಳಲ್ಲ.
ಈಗ ಕೇಳ್ರಿ, ಹೇಳ್ತಾಳ.
ಯಪ್ಪ, ಒಂದು ಜಗಳಿಲ್ಲ, ಜೂಟ್ ಇಲ್ಲ, ಅನ್ನುದಿಲ್ಲ, ಬೈಯುದಿಲ್ಲ, ಆಯ್ತನ? ಒಣ ತಿಂಡಿ ಎಬ್ಸ ನೀವ. ಅವ್ನ್ ಏನಾರ ಅಂದ್ ಕೇಳ ಕೇಳ.
ಎದ್ರ ಸಂಬಂಧ ಆಕಿನ ಹೊರಗ ಹಾಕ್ತಿದಿ?
ನೀ ಅದ್ರ ಸಂಬಂಧ ನಮ್ಮ ಅತ್ತಿನ ಹೊರಗೆ ಹಾಕಿ, ಹಾ ಎದಕ್ ಹಾಕದಿ?
ಅದಕ್ಕ ಇದಕ್ಕ ಏನು ಸಂಬಂಧ ಅಲ್ಲೇ?
ಮತ್ ನಮ್ ನಮ್ ಜಗಳಕ್ಕ ಇದೇನ್ ಸಂಬಂಧಪ್ಪ? ನೀ ಯಾಕೆ ಮಂದಿನ ಕರ್ಕೊಂಡ್ ಬರ್ತಿ?
ಅಯ್ಯೋ ಇವನವನ
ಆಕಿ ನನಗ್ ಗುಮ್ತಾಳ, ಆಕಿ ಗುಮ್ತಿನ, ಹೆಂಗ್ ಕಡ್ದಾಡ್ಕೋತ ಬಡ್ದಾಡ್ಕೋತಿರ್ತೇವಿ.
ಆಕಿ ನಾನು ಹೆಂಡ್ತಿ, ಅದು ನನ್ನ ಮಗಳೀಕಿ.
ಈಕಿ ನನ್ ಹೆಂಡತಿ ಇರಲ್ಯಾಕ ಆಕಿ ನನ್ ಸ್ವಾದ್ರ ಹತ್ತದಾಳ. ಆಕಿನ ಹೆಂಗ್ ಹೊರಗ್ ಹಾಕದಿನಿ?
ಹೌದಾ?
ಹಾ ಆಕಿನ ಯಾಕೆ ಮಾಡ್ಕೊಂಡ್ ಮನ್ಯಾಗ ಇಟ್ಕೋಬೇಕಾಗಿತ್ ನೀ?
ಈ ಜಿದ್ದಿಗೆ ಬಿದ್ದು ಹಿಂಗ ಶುರು ಮಾಡಿ ನೀ ನಾಟಕ.
ಹೌದ್ ನೋಡ, ನಮ್ಮ ಮತ್ತೆ ಯಾವ ಮನ್ಯಾಗ ಬರುತ್ತಾನ, ಈಕಿ ನನ್ನ ಮನ್ಯಾಗ ಕಾಲ್ ಇಡುದಿಲ್ಲ. ಬೈ ನೀ ಕರ್ಕೊಂಡು.
ಅಲ್ಲೋ, ನಿಂದ ಒಳಗೆಲ್ಲ ಇಟ್ಟು ಹಲ್ಕಟ್ಟಿಗಿರಿ ಇಟ್ಕೊಂಡು ಹೆಂಡತಿನ ಹೊರಗೆ ಹಾಕಿ ಬಂದಿಲ್ಲ ನಮಗ್ ನ್ಯಾಯ ಹೇಳಕ್ ಕರ್ಸಿತ್. ಯಾರಿಗ್ ಚಪ್ಪಲಿ ಹೊಡಸ್ಬೇಕಂತ ಮಾಡೀನಿ?
ಅದಕ್ಕ ಇದಕ್ಕ ಏನು ಸಂಬಂಧ? ಅಲ್ಲ, ಆ ಸಂಸಾರ ಈ ಸಂಸಾರ ಒಂದ. ಇದು ನನ್ನ ಮಗಳ ಸಂಸಾರ, ಅದು ನಾನು ಹೆಂಡತಿ ಸಂಸಾರ ಇದ್ರೆ ನಾ ಹೊರಗೆ ಹಾಕಿನ ಹಾಕಿಂದ.
ಹಾ ಆಕಿನ ಯಾಕೆ ಹೊರಗ್ ಹಾಕದಿ?
ಹಾ, ಹಂಗೆ ಹಂಗ ಬರ್ತದ?
ನಾನು ಈಕಿನ ಹೊರಗ್ ಹಾಕವ್ ನೋಡು. ಹಂಗ ಹೆಂಗ್ ಬರ್ತೈತಿ ಅಂದ್ರ?
ಮುದುಕಾಗಿದ್ ಬುದ್ಧಿಯಲ್ಲಿ ಇಟ್ಟಿದಿ. ಅವ್ರ ಸಾದರತಿ ಹೊರಗೆ ಹಾಕಿದ್ರೆ ಅಲ್ಲ, ನ್ಯಾಯ ಮಾಡಕ್ ಬಂದಿದಿ. ಸ್ವಾದರತಿಗೆ ಒಂದ್ ನ್ಯಾಯ, ನಿನ್ ಮಗಳಿಗೆ ಒಂದ್ ನ್ಯಾಯನ?
ಹಾ
ಯಾರಿಗಿರಿ ಸಪ ಕೊಟ್ಟಿ?
ಅಲ್ಲ ಅಲ್ಲ, ನಾನು ಅದೇ ಹೇಳ್ತೀನಿ ನೋಡು. ಸರಳ ನಮ್ಮ ಅತ್ತಿನ ಕರ್ಕೊಂಡು ಬಂದು ನೀ ಮನ್ಯಾಗ ಇಟ್ಕೊಂಡಿ, ಅವಾಗ ನಿನ್ನ ಮಗಳಿಗೆ ಮನ್ಯಾಗ ಇರ್ತಾಳ. ಇಲ್ಲಂದಿ ನಿನ್ನ ಮಗಳನ್ನ ಕರ್ಕೊಂಡು ಸುಮ್ ಹೋಗೋದು. ಆಕಿ ಯಾವಾಗ ನಾ ಮತ್ತೆ ನಿನ್ನ ಮನೆಗೆ ಬರ್ತಾಳ ನೋಡ, ಅಂದ ನಾ ಕರಿಲಾಕ್ ಬರ್ತೀನಿ. ಅವಾಗ ಬೇಕಾದ್ರೆ ನಾನು ಬಗ್ಗಿಸಿ ಭೂಮಿ ಕಳ್ಸಕತ್ತೇವ.
ಲೇ, ಅದು ಹಿರಿಯತನದ ದೊಡ್ಡಕ್ಕಿ, ಈಕಿ ಸಣ್ಣಕ್ಕಿ.
ಹಾ
ದೊಡ್ಡಕ್ಕಿ ಜೋಡಿ ಬಾಳ್ವೆ ಆಗುದಿಲ್ಲ ಅಂತ ಕಳಿಸಿರ್ಬೇಕು, ಸಣ್ಣಕ್ಕಿ ಜೋಡಿನೂ ಬಾಳ್ವೆ ಆಗುದಿಲ್ಲ ನಿಂದು.
ಹಾ ಸಣ್ಣಕಿ ಐಕೆ ಬಾಯಾಗ ಹಬ್ಬ ಹಿಡಿತಾಳ ನೋಡಿನ.
ಹಾ ಹಾ
ಹೆಂಗ್ರಿ ಹಿರಿಯರ ನ್ಯಾಯ ಮಾಡ್ಲಕ್ ಬಂದಿರಿ, ಗೊತ್ತಾಗೋದಿಲ್ಲ?
ಇರ್ಲಿ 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 ತಮ್ಮ, ನಿಂದೇನೀಗ ಇವ್ರ
ಹಾ ನಮ್ಮ ಅತ್ತೆ ಎಟ್ಟ ಮರಗ್ಲತ್ತಾಳ ಗೊತ್ತೈತೇನ್ರಿ?
ಅದಕ್ಕೆ
ನಾ ಮೊನ್ನೆ ಮನಿಗ್ ಹೋದ್ರ ಹ್ಮ್ ಕೂಳ ಕಣ್ಣೀರ್ ಕುಡಿಯತಿಲ್ಲ ಅದ.
ಈಗ ನಿಂದ ವಿಚಾರ ಏನು? ಅವ್ರ ಒಟ್ಟು ನಿಮ್ಮ ಅತ್ತಿ ಮನಿಗೆ ಬರ್ಬೇಕು, ಹೌದಿಲ್ಲ?
ನಮ್ಮ ಅತ್ತಿ ಅಲ್ಲಿ ಮನೆಗೆ ಬರ್ಬೇಕು, ಅವಾಗ ಈಕಿ ಇಲ್ಲಿ ಮನ್ಯಾಗ ಜಾಗ.
ಹಾ
ಆಕಿ ಅಲ್ಲಿದ್ದಳು, ಈಕಿ ಇಲ್ಲಿ ಇರ್ತಾಳ ನೋಡು. ಇಷ್ಟೇ.
ಆಯ್ತಾಯ್ತ, ಈಗ ಹೋಗುನು, ಅವ್ನ ಹೆಂಡತಿ ಕರ್ಸ್ಕೊಳ್ಳು.
ಹಾ ಹೇಳ್ರ,
ಹಾ, ಹೆಂಡತಿ ಕರ್ಸ್ಕೊಂಡ್ ಬಳಕ ನಿಮ್ಮ ಅತ್ತಿ ಮನಿಗ್ ಬರ್ತಾಳಲ್ಲ, ಆಳೆ ನೀ ಹೆಂಡತಿ ಮನ್ಯಾಗ ಕರ್ಕೋತಿಲ್ಲ?
ಹೋಗ ಕರ್ಕೊಂಡ್ ಹೋಗ್ರಿ. ನಮ್ಮ ಅತ್ತಿ ಕಾಲ್ ಬಿದ್ದು ಕರ್ಕೊಂಬ ಅಂತ ಹೇಳ್ರಿ ಅವಂಗ.
ಹಾ, ಕರ್ಕೊಂಡ್ ಬರ್ತಾನ, ಕರ್ಕೊಂಡ್ ಬರ್ತಾನ, ನಾ ಕಳಿಸ್ತೀನತ್ತ.
ಹಾ ಅಲ್ಲ,
ಅದ್ ನಿಮ್ಮ ಅತ್ತಿ ಬಂದ್ ಬಳಕ ನೀ ಹೆಂಡತಿ ಮನ್ಯಾಗ ಕರ್ಕೋತಿಲ್ಲ?
ಹಾ ಅವಾಗ ಕರ್ಕೋತೀನಿಲ್ಲ.
ಹಾ ಆಯ್ತ, ಅಟ್ ಮಾಡೋನ್ ತೋ.
ಅಲ್ಲ, ಹಿರಿಯ ಮನುಷ್ಯ ಇದು ಬುದ್ಧಿ ಆದ್ರೆ ಈ ಹುಡುಗ ಬುದ್ಧಿ ನಿನ್ನ ಕೈ ಹಚ್ಚ. ಹೋಗ್ ಶಾಣೆ ಕರ್ಕೊಂಬ.
ಹೊಸರು ಕೂಡಿ ನನಗ ಬಡ್ಯಾಕ ಬರ್ತೀರಿ ಅಲ್ಲಿ?
ಏ ಅದೇನಿಲ್ಲ, ಸೀದಾ ಹೋಗೋದು, ನಮ್ಮ ಅತ್ತಿನ ಕರ್ಕೊಂಡ್ ಬಂದ್ ಬಾಳೆ ಮಾಡ್ಕೊಂಡ್ ತಿನ್ನೋದು.
ಏ ಹೌದು.
ನೀ ಒತ್ತಾಟಿ, ಅಕ್ಕಿ ಒತ್ತಾಟಿ ಆದ್ರಿ, ಆಮೇಲೆ ಇಕ್ಕಿ ಒತ್ತಾಟಿ, ನಾ ಒತ್ತಾಟಿ, ನಂದೇನ್ ಟೆನ್ಷನ್ ಇಲ್ಲ. ಬರೇ ಒಂದ್ ಎಮ್ಮಿ ಮಾರಿದ್ನ ತಿಳ್ಕೊ, ಮತ್ತೊಂದ್ ತರ ನಾನು.
ಏ ಹಳೆ ನಿಂತಕ್ ಏನು ತಪ್ಪಿಲ್ಲ, ಪೈಲ ನಿಂದೆ ತಪ್ಪದ, ನಿಂದು ಸುದ್ದಿ
ಹಾ
ಅಂದ್ರ ಏನ್ ಅನ್ನತಿದೀನಿ, ನಾನು ಹೊರಗ್ ಕಳ್ಸಿ ಇನ್ನೊಂದ್ ಲಗ್ನ ಆಗ ಅನ್ನಿ.
ಮಾಡ್ಕೋ.
ಹೌದು, ಅಂದ್ರ ನಿನ್ನ ಬಾಳೆ ಸುದ್ದ ಮಾಡ್ಲಕ್ ಬಂದಾನ, ತನ್ನ ಬಾಳೆ ಹದಗೆಟ್ ಹೋಗೈತ್ಲ, ನಮ್ಮ ಅತ್ತಿ ಬಾಳೆ ಅಳಗಾಲ ಆಗೈತಿಲ್ಲ.
ಅಲ್ಲ, ನೀ ಈಸ್ ದಿನ ಹಾಕೊಂಡ್ ಗುಮ್ಮುದ್ರನೆ ನಾ ಹೊರಗ್ ಹೋಗ ಅಲ್ಲಿ, ನಮ್ಮ ಅವ್ವ ಯಾಕ್ ಹೋಗ್ಬೇಕು?
ಹಾ ಅವ ಹಂಗ ಇಟ್ಕೋಬೇಕು, ನಾ ಹೆಂಗ್ ಇಟ್ಕೊಂಡಿನಿ ಹಂಗ ಇಟ್ಕೋಬೇಕು.
ಹಾ, ನನ್ ಗಂಡ ಹೇಳೋದು ಬರೋಬರಿ ಐತಿ. ಯಪ್ಪ, ಇಲ್ಲಿ ಬಾ ಇಲ್ಲಿ. ಗುಮ್ಮದ್ರ ಏನ್ರ ಫರಕ್ ಮಾಡಿ ಏನು? ಹಂಗೇನ್ ಮನಿ ಬಿಟ್ಟು ಹೋದ್ರಿ ಅವ್ವ?
ಹಾ ನೋಡು, ಕುಚ್ಚು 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 ಯಾವ ಇವ್ರದ. ಹಿರಿಯರ್ನ ಕರ್ಕೊಂಡ್ ಬಂದಿ, ಇವ್ರನ್ನ ಕರ್ಕೊಂಡ್ ನೀ ಹೋಗಿನ, ನೀ ಈಕಿನ ಕೂಡ ಹೋಗಿ ಆಕಿನ ಬಿಟ್ಟು ಬರೋ ನೀ.
ಆ ಇವ್ಯಾಕ್ ಬೇಕ್ ನನಗ್ ಬಿಟ್ ಬರಾಕ?
ಹಾ ನೀ ಎಲ್ಲ ಹೋಗ್ತೀನಿ ಅಂತ ಹೇಳಿ ಅರ್ಧ ಹಾದಿಯಿಂದ ಹೊಳ್ಳಿ ಬಂದೆ ಅಂದ್ರ ಅವಾಗ ನಿಂತು ಹೊಯ್ಕೊಲ್ ಎನ್ನ.
ನಮ್ಮ ಅಪ್ಪನ್ ಜೋಡಿ ಹೋಗ್ತೀನಿ ಅಣ್ಣ. ಹೊಳ್ಳಿ ಬರಾಟ ಮಾನ್ಗೆಟ್ಟೆ ಕಾಲ್ನ, ನಮ್ಮ ಅಪ್ಪನ ಮಗಳದೀನಿ.
ಹಾ ಸರಳ ಕರ್ಕೊಂಡ್ ಹೋರಿ, ತುರ್ಬ ಹಿಡಿಯೋದ್ ಬಿಟ್ಟು ಹೆಡಕ್ ಮೇಲೆ ಕೈ ಹಿಡೋದಾಗಿತ್ತು ನೋಡು ಮತ್.
ಹ್ಮ್, ಹೆಳಕ್ ಮೇಲೆ ಇಡ್ತಾನೆ. ಯಪ್ಪ, ನಿಂತನ್ ಕಡೆ ಏನ್ ಅನ್ಕೋತಿ? ಬಾ ನಮ್ ಮನಿಗ್ ಹೋಗೋಣ.
ಹುಚ್ಚದಿ ಶಾಣಕ್ಕಿದೀನಿ. ಏ ನೀನ ನಾವ್ ಯಾಕೆ ಹೋಗೋಣ? ಕುಂದ್ರು ಇಲ್ಲಿ. ಬೇಕಂದ್ರೆ ನಿಮ್ಮ ಅವ್ವ ಇವ್ರಿಬ್ರು ಹೋಗಿ ಕರ್ಕೊಂಡ್ ಬರ್ಲಿ.
ಹಾ ಹಾ, ನಾವ್ಯಾಕ ಹೋಗೋಣಪ್ಪ? ಅದೇನ್ ಹಳಕಟ್ಟಿರಿ ಅದ ಯಾರಿಗೂ ನಿಂದು? ಹೋಗಿ ಕರ್ಕೊಂಬಾನಿ.
ಬ್ಯಾ ಬ್ಯಾಡ ನಡಿ, ನಾ ಹೋಗುನ್ ನಡಿ.
ಹೋಗೇ ಬೇಡ ನಡಿ. ಹ್ಞೂ, ಯಾರಿಗಾರ ಕಪ ಕೊಟ್ಟು ಮಾರ, ಎಷ್ಟು ಚಂದ ಹೇಳತ್ತನ ಬಾಯ್ ತುಂಬ.
ಯಪ್ಪ, ಅವ್ವನ್ ನೀ ಕರ್ಕೊಂಡ್ ಬರ್ಲಾರ್ದೆ ಅವನನ್ನ ಒಳಗೆ ಕರ್ಕೊಳ್ಳೋದಿಲ್ಲ.
ಹಾ,
ಯಪ್ಪ, ಹೋಗಿ ಅವ್ವನ್ ಕರ್ಕೊಂಡ್ ಬಾ. ಅವ್ವ ಬರ್ಲಾರ್ದೆ ನನ್ ಸಂಸಾರ ಶುದ್ಧ ಆಗುದಿಲ್ಲ.
ನನ್ಗ ಮನುಷ್ಯ ಕರ್ಕೊಂಡು ಬರಾಕ.
ಮನಸ್ಸಿಲ್ಲ ಯಾಕ?
ಹ್ಮ್, ಯಾಕಂದ್ರ ಮರ್ಯಾದೆ ಹೋಗುತ್ತ, ಸುಮ್ಮಿರು, ಯಾರಿಗೆ ಹೇಳ್ಬೇಡ. ನಾನು ಆಕಿಗೆ ತುರುಬ ಹಿಡಿದು ಒಂದಿನಾನು ಗುಮ್ಮಿಲ್ಲ, ಅಕ್ಕಿನ ನನಗ ಗುಮ್ತಿದ್ಲು. ಹ್ಮ್, ನಿಮ್ಮ ಅವ್ವ ಗಂಡ ಬೆರಿಕಿ ಗುಮ್ಮಿಸ್ಕೊಂಡು ಗುಮ್ಮಿಸ್ಕೊಂಡು ಈ ನಮೂನಿ ಆಗೇನಿ. ಅದಕ್ಕಂತೇಳಿ ನಾನೇ ಹೊರಗೆ ಹಾಕಿನಲ್ಲ, ಹೋಗ್ಯಾಳಕ್ಕಿ. ಈಗ ಹೆಂಗ ಕರ್ಕೊಂಡು ಬರ್ಲಿ? ಈಗ ನಾ ಕರಿಯಕ್ ವಾದ್ನಿ ಅಂತ ತಿಳ್ಕೊ, ಮತ್ತೆ ಗುಮ್ಮಿದ್ರೆ.
ಯಪ್ಪ, ನೀ ಗುಮ್ಸ್ಕೊಂಡ್ರು ಪರವಾಗಿಲ್ಲ, ನನ್ ಸಂಬಂಧರೇ ಗುಮ್ಸ್ಕೋ. ನೀ ಗುಮ್ಸ್ಕೊಳ್ಳಿಲ್ಲ ಅಂದ್ರ ನನ್ ಗುಮ್ಮಕ್ ತಪ್ಪುದಿಲ್ಲ ಮರಯ್ಯ.
ಹೌದೇವ, ಹಳೆಯನ ಮಾತಿನಾಗನು ನ್ಯಾಯ ಐತಿ. ಯಾಕೆ ಹೇಳು? ಅವ್ರ ಸ್ವಾತಂತ್ರ್ಯ ಮೇಲೆ ಬಹಳ ಜೀವವ. ಅದಕ್ಕಂತೇಳಿ ಮಗ ಈ ನಮೂನಿ ಆಟ ಹೊಡ್ಯಾನ. ಏನೇ ಆಗ್ಲಿವ ಯವ್ವ, ನಿಮ್ಮ ಅವ್ವನ ಕರ್ಕೊಂಡು ಬರ್ತೀನಿ. ಯಾಕಂದ್ರೆ ನಮ್ಮ ಸಂಬಂಧ ನಿಮ್ಮ ಬಾಳ್ವೆ ಹಾಳಾಗಬಾರ್ದು. ನಿಮ್ಮ ಅವ್ವ ಬಾಳ ಗುಮ್ಯಾಳು, ಕರ್ಕೊಂಡ್ ಬರ್ತೀನಿ ಬಿಡು.
ಪಾಪ ನಮ್ಮಪ್ಪ ನನ್ ಸಂಬಂಧ ಗುಮ್ಸ್ಕೊಳಕ್ ಹೋಯ್ತ್ ನೋಡು.